ಬೆಂಗಳೂರಿಂದ ಒಂದು ನೂರು ಕಿಲೋಮೀಟರ್ ದೂರದಲ್ಲಿರುವ ಕೃಷ್ಣಗಿರಿ ಬಳಿಯ ಕಂಡಿಕುಪ್ಪಂ ಶ್ರೀ ಕಾಲಭೈರವ ದೇವಸ್ಥಾನ ಅನೇಕ ಜನರ ಪ್ರವಾಸಿ ತಾಣವಾಗಿದೆ. ಜೊತೆಗೆ ಹೆಚ್ಚಿನ ಪ್ರಾಮುಖ್ಯತೆ ಪಡೆದು ಅಪಾರ ಸಂಖ್ಯೆಯ ಭಕ್ತರನ್ನು ಹೊಂದಿದೆ. ಮೊದಲಿಗೆ ಈ ದೇವಾಲಯಕ್ಕೆ ಪ್ರವೇಶ ಮಾಡುತ್ತಿದ್ದಂತೆ ಶಿವಲಿಂಗಕ್ಕೆ ಸ್ವತಃ ತಾವೇ ನೀರಿನ ಅಭಿಷೇಕ ಮಾಡುವ ಮೂಲಕ ತಮ್ಮ ಬೇಡಿಕೆ ದೇವರಿಗೆ ತಿಳಿಸಿ, ನಂತರ ಗಣಪತಿ ದೇವರಿಗೆ ನಮಸ್ಕರಿಸಿ ಬೃಹತ್ ಗರ್ಭಗುಡಿ ಹೊಂದಿರುವ ಶಿವನ ದರ್ಶನ ಪಡೆದು ನಂತರ ಕಾಲಭೈರವನ ದರ್ಶನ ಪಡೆಯುತ್ತಾರೆ. ಇಲ್ಲಿನ ವಿಶೇಷವೆಂದರೆ ಕಾಲಭೈರವನಿಗೆ ಪೂಜೆ ಪ್ರಾರಂಭಿಸುವ ಸಮಯದಲ್ಲಿ ಇಲ್ಲಿ ನಾಯಿಗಳ ಗುಂಪು ಜೋರಾಗಿ ದೇವಾಲಯದ ಬಳಿ ನಿಂತು ಕೂಗುವ ಮೂಲಕ ಭಕ್ತಿ ಸಮರ್ಪಿಸುತ್ತದೆ. ಇನ್ನು ಮಕ್ಕಳು ಇಲ್ಲದವರು ಅಷ್ಟಮಿ ಸಮಯದಲ್ಲಿ ನಾಗದೇವತೆಗೆ ಅಭಿಷೇಕ ಮಾಡುವ ಮೂಲಕ ತೊಟ್ಟಿಲು ಕಟ್ಟಿ ಹರಕೆ ಸಲ್ಲಿಸುವುದು ವಿಶೇಷವಾಗಿದೆ. ಇನ್ನು ದೇವಾಲಯಕ್ಕೆ ಬರುವ ಭಕ್ತರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಅನ್ನದಾಸೋಹ ನಡೆಯುತ್ತಿರುತ್ತದೆ. ಈ ಕ್ಷೇತ್ರಕ್ಕೆ ಬಹಳ ಇತಿಹಾಸವಿದ್ದು, ತಿರುವಣ್ಣಾಮಲೈ ದೇವಾಲಯದಲ್ಲಿ ತನ್ನದೇ ಆದಂತಹ ಭಕ್ತಿ ಭಾವದಿಂದ ವಿದ್ಯೆ ಕಲಿತ ಗುರುಗಳು ಇಲ್ಲಿ ದೇವರನ್ನು ಪೂಜಿಸಿ ಭಕ್ತರಿಗೆ ಒಳಿತು ಮಾಡುತ್ತಿದ್ದಾರೆ. ಈ ಕ್ಷೇತ್ರವನ್ನು ನೋಡಲು ರಾಜ್ಯ ಹೊರ ರಾಜ್ಯ ಸೇರಿದಂತೆ ಓಂ ಶಕ್ತಿ ದೇವಾಲಯ ಶಬರಿಮಲೆ ದೇವಾಲಯಕ್ಕೆ ಭೇಟಿ ನೀಡುವ ಎಲ್ಲಾ ಭಕ್ತರು ಇಲ್ಲಿ ಒಮ್ಮೆ ಭೇಟಿ ಕೊಟ್ಟು ದರ್ಶನ ಮಾಡಿ ಮುಂದೆ ಹೋಗುತ್ತಾರೆ. ದಿನದಿಂದ ದಿನಕ್ಕೆ ದೇವಾಲಯ ಬೆಳೆಯುತ್ತಿದ್ದು ಅನೇಕ ಸಂಖ್ಯೆಯ ಭಕ್ತರನ್ನು ಒಳಗೊಂಡಿದೆ. ಇನ್ನೂ ಪರಿಸರದ ಬೆಟ್ಟಗಳ ಮಧ್ಯೆ ಸುಂದರವಾದ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಇನ್ನು ಇಲ್ಲಿ ಭಕ್ತರು ತಾವು ಬೇಡಿದ ಎಲ್ಲಾ ವರಗಳನ್ನು ದೇವರು ಕರುಣಿಸಿದ್ದು ಅನೇಕ ಸಾಕ್ಷಿಗಳು ಕಣ್ಣ ಮುಂದೆ ಸಿಗುತ್ತದೆ.
ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಮಾತಾನ್ನಪೂರ್ಣೇಶ್ವರಿ. ನಾನಾರತ್ನ ವಿಚಿತ್ರಭೂಷಣಕರಿ ಹೇಮಾಂಬರಾಡಂಬರಿ ಮುಕ್ತಾಹಾರ ನಿಡಂಬಮಾನ ವಿಲಸದ್ವಕ್ಷೋಜ ಕುಂಭಾಂತರಿ ಕಾಶ್ಮೀರಾಗರುವಾಸಿತಾಂಗರುಚಿರೆ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ.